ನಾವು 9ನೇ ತರಗತಿ ವಿದ್ಯಾರ್ಥಿನಿಯರು ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಒಂದು ಕಿರುನಾಟಕವನ್ನು ಮಾಡುತ್ತಿದ್ದೇವೆ.
ನಾಟಕದ ಹೆಸರು ಈಸೂರು ದಂಗೆ.
ಎಲ್ಲರಿಗೂ ನಮಸ್ಕಾರ. ನಾವು ಈಗ ಈಸೂರಿನಲ್ಲಿದ್ದೇವೆ. ನಿಮಗೆಲ್ಲ ಈಸೂರಿನ ಬಗ್ಗೆ ಪ್ರಶ್ನೆ ಹುಟ್ಟಿರಬೇಕು. ನಾನು ಹೇಳುತ್ತೇನೆ ಕೇಳಿ. 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು. ಆದರೆ 1942ರಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದ ಬೋರ್ಡು ಹಿಡಿದ ಏಕೈಕ ಗ್ರಾಮ ಎಂದರೆ ಈಸೂರು. ನಿಮಗೆಲ್ಲ ಗೊತ್ತಿಲ್ಲ ಅಂತಾನೆ ನಾವು ಕಿರು ನಾಟಕದ ಮೂಲಕ ಪ್ರದರ್ಶಿಸುತ್ತಿದ್ದೇವೆ. ನಾಟಕದ ಹೆಸರು ಈಸೂರು ದಂಗೆ. ಬನ್ನಿ ಪ್ರಾರಂಭಿಸೋಣ.
ಕಾಪಾಡಿ ಕಾಪಾಡಿ. ಈ ವರ್ಷ ಮಳೆ ಇಲ್ಲ ಅಂತ ಹೇಳಿ ಬೆಳೆನೂ ಇಲ್ಲ. ಇದರಿಂದ ಕಂದಾಯ ಕಟ್ಟಕ್ ಆಗ್ತಿಲ್ಲ. ಇದನ್ನ ಬ್ರಿಟಿಷರಿಗೆ ಹೇಳಿದ್ರೆ ನಾಯಿ ಹೊಡೆದಂಗೆ ಹೊಡೆದು ಕಳಿಸಿದ್ರು.
ನಮ್ಗಂತ ಸ್ವಲ್ಪ ಅನ್ನ ತಂದಿವಿ, ಅದನ್ನು ಕಿತ್ಕೊಂಡ್ರು. ನಮ್ಮ ಮಕ್ಳಿಗಂತ ಸ್ವಲ್ಪ ಕಾಳು ಶೇಖರಣೆ ಮಾಡಿದ್ವಿ, ಅದನ್ನು ಕಿತ್ಕೊಂಡ್ರು. ನಾವಿಲ್ಲಿರಕ್ಕಾಗುತ್ತಾ?
ಸಾಧ್ಯ ಇಲ್ಲ, ಸಾಧ್ಯವೇ ಇಲ್ಲ. ಸ್ನೇಹಿತರೆ, ಈ ದೇಶದಲ್ಲಿ ಸ್ವಾತಂತ್ರ್ಯ ಚಳವಳಿ ವ್ಯಾಪಕವಾಗಿ ನಡೆಯುತ್ತಿದೆ. ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು ಇವರ ನಾಯಕತ್ವದ ಅಡಿಯಲ್ಲಿ ಚಳವಳಿ ನಡೆಯುತ್ತಿದೆ.
ಹೌದು, ನಮ್ಮ ಗಾಂಧೀಜಿಯವರು ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ ಎಂದು ಘೋಷಣೆ ನೀಡಿದ್ದಾರೆ. ಏನಂದಿದ್ದಾರೆ?
ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ.
ಸ್ನೇಹಿತರೆ, ಈ ದಿನ ಆಗಸ್ಟ್ 9, 1942. ಈಸೂರು ದೇಶದ ಎಲ್ಲಾ ಕಡೆ ಮಾದರಿಯಾಗಬೇಕು. ನಮ್ಮ ಶಿಕಾರಿಪುರ ಪ್ರಾಂತಕ್ಕೆ ದೊಡ್ಡ ಹೆಸರು ತರಬೇಕು.
ಹೌದು ಹೌದು.
ಸ್ನೇಹಿತರೆ, ಸ್ನೇಹಿತರೆ, ನಿಮಗೊಂದು ವಿಷಯ ಗೊತ್ತಾಯ್ತಾ?
ಏನು?
ಆ ಬ್ರಿಟಿಷರು ಗಾಂಧೀಜಿಯವರನ್ನು ಜೈಲಿನಲ್ಲಿ ಬಂಧಿಸಿದ್ದಾರೆ. ಗಾಂಧೀಜಿಯವರಿಲ್ಲದೆ ಏನ್ ಮಾಡೋದು?
ಗಾಂಧೀಜಿಯವರಿಲ್ಲ ಅಂದ್ರೆ ಏನಂತೆ? ಕಸ್ತೂರಿಬಾಯಿ ಅವರಿಗೆ ಹುಷಾರಿಲ್ಲದೆ ಇರುವಾಗ ಗಾಂಧೀಜಿಯವರು ಚಳುವಳಿಯಲ್ಲಿ ಭಾಗವಹಿಸಿದ್ರು. ಈಗ ನಾವು ಕೂಡ ನಮ್ಮ ಸ್ವಾತಂತ್ರ್ಯ ಪಂಜವನ್ನು ಹಚ್ಚೋಣ, ಏನಂತೀರಾ?
ಹೌದು ಹೌದು.
ಅಷ್ಟ್ ಮಾಡಿದ್ರೆ ಸಾಲದು, ಸ್ವತಂತ್ರ ಅನ್ನೋ ಪದನ ಅನುಷ್ಠಾನಕ್ಕೆ ತರಬೇಕು.
ಅದನ್ನ ಹೇಗ್ ಮಾಡೋದು? ಸ್ವಾತಂತ್ರ್ಯ ಅನ್ನೋ ಪದನ ಕೇಳಿದ್ರೆ ಬ್ರಿಟಿಷರು ಕೊಂದ್ ಹಾಕ್ತಾರಲ್ಲ.
ಹಾಗಂತ ಸುಮ್ನೆ ಇರಕ್ಕಾಗತ್ತಾ? ಭಿತ್ತಿ ಪತ್ರದ ಮೂಲಕ ವಿಷಯನ ಮನೆ ಮನೆಗೆ ತಲುಪ್ಸೋಣ.
ವಂದೇ ವಂದೇ ವಂದೇ
ಮಾತರಂ, ಮಾತರಂ, ಮಾತರಂ.
ನಾವೀಗ ಯಾರಿಗೂ ಗೊತ್ತಾಗದ ಜಾಗಕ್ಕೆ ಬಂದು ಸೇರಿದ್ದೇವೆ. ಹೇಳಿ, ಸ್ವತಂತ್ರದ ಪಂಜುಗಳನ್ನು ಹೇಗೆ ಹಚ್ಚುವುದು?
ನನಗೊಂದು ಉಪಾಯ ಇದೆ. ನಾವೆಲ್ಲರೂ ಕಂದಾಯ ಕಟ್ಟುವುದನ್ನು ನಿಲ್ಲಿಸಬೇಕು. ಇದೇ ನಮ್ಮ ಸ್ವಾತಂತ್ರ್ಯ ಮೊದಲ ಹೆಜ್ಜೆ.
ಇಷ್ಟು ಮಾಡಿದ್ರೆ ಸಾಧ್ಯವಲ್ಲ. ಇಲ್ಲಿರುವ ಎಲ್ಲಾ ಸರ್ಕಾರಿ ಕಚೇರಿಗಳನ್ನು ಧಿಕ್ಕರಿಸೋಣ ಹಾಗೂ ಎಲ್ಲಾ ಸರ್ಕಾರಿ ಶಾಲೆಗಳನ್ನು ಧಿಕ್ಕರಿಸೋಣ.
ಒಂದೇ ಮಾತರಂ, ಒಂದೇ ಮಾತರಂ, ಒಂದೇ ಮಾತರಂ.
ಕೇಳ್ರಪ್ಪೋ ಕೇಳ್ರಿ,
ಕೇಳ್ರಪ್ಪೋ ಕೇಳ್ರಿ.
ಇವತ್ತು ಕಂದಾಯ ನಿಲ್ಸಿ ಬರ್ತಿದಾರಂತೆ, ಎಲ್ಲರೂ ಕಂದಾಯ ಕಟ್ಟಲೇಬೇಕಂತೆ, ಇಲ್ಲ ಅಂದ್ರೆ ಬ್ರಿಟಿಷರು ಶಿಕ್ಷೆ ಕೊಡ್ತಾರಂತೆ. ಕೇಳ್ರಪ್ಪೋ ಕೇಳ್ರಿ.
ಕೇಳ್ರಪ್ಪೋ ಕೇಳ್ರಿ.
ಏನ್ರಿ ಶಾನ್ಭೋಗ್ರೆ, ಇವ್ರು ಎಷ್ಟೇ ಘೋಷಣೆ ಕರೆದ್ರು ಮನೆಯಿಂದ ಆಚೆ ಯಾರು ಬರ್ತಾನೆ ಇಲ್ಲ. ಕರೀರಿ ಬರ್ಲಿ.
ಸರ್, ನಾವು ಬಂದ್ವಿ ಅಂತ ಎಲ್ಲ ಮನೆ ಹೋಗಿ ಅಟ್ಕೊಂಡಿರ್ಬೇಕು.
ಅಡ್ಕೊಂಡಿರಿ ಅಂದ್ರೆ ಏನ್ರಿ ಬಂತು ಪ್ರಯೋಜನ? ಅವ್ರ ಕಂದಾಯ ಅಷ್ಟು ನೀವು ಬಂದು ಕಟ್ತೀರಲ್ರಿ. ಕರೀರಿ ಬರ್ಲಿ.
ಸರಿ ಸರ್. ಎಲ್ಲರೂ ಕೇಳಿ ಕೇಳಿ ಕೇಳಿ, ಕಂದಾಯ ಅಧಿಕಾರಿಗಳು ಬಂದಿದ್ದಾರೆ, ಎಲ್ಲ ಬೇಗ ಬಂದು ಕಂದಾಯ ಕಟ್ಟಿ, ಇಲ್ಲಾಂದ್ರೆ ನಿಮಗೆ ಶಿಕ್ಷೆ ವಿಧಿಸಲಾಗುತ್ತೆ. ಹೆಂಗಿತ್ತು ಸರ್?
ಅದೇ ಥರದ್ದು ಇದ್ರೆ ಒಳ್ಳೆ.
ಕರದ್ರಿ ಕರದ್ರಿ. ಏನ್ರಿ ಇವರು ಇಷ್ಟ್ ಘೋಷಣೆ ಕರೆದ್ರು ಮನೆಯಿಂದ ಆಚೆ ಯಾರು ಬರ್ತಾನೆ ಇಲ್ಲ. ನಮ್ಗೇನಿಲ್ ಮರ್ಯಾದೆ ಇಲ್ವಾ?
ನಂಗೂ ಹಂಗೆ ಅನ್ಸುತ್ತೆ ಸರ್.
ಮರ್ಯಾದೆ ಇಲ್ದಿರೋ ಜಾಗದಲ್ಲಿ ನಾವಂತೂ ಇರೋದ್ ಬೇಡ, ಬನ್ನಿ ಹೋಗೋಣ.
ಇದು ಸ್ವಾತಂತ್ರ್ಯ ಗ್ರಾಮ. ನಾವು ನಿಮಗೆ ಕಂದಾಯ ಕಟ್ಟೋದಿಲ್ಲ. ನಿಮಗೆ ಇಲ್ಲಿ ಪ್ರವೇಶನೇ ಇಲ್ಲ.
ಅಷ್ಟೇ ಅಲ್ಲ, ಯಾವುದೇ ಕಾರಣಕ್ಕೂ ನಿಮ್ಮ ಸರ್ಕಾರಿ ಕಚೇರಿಗಳು ಇಲ್ಲಿ ಇರೋ ಹಾಗಿಲ್ಲ.
ನಾವು ತೆರಿಗೆಗಳನ್ನ ಕಟ್ಟುವುದೇ ಇಲ್ಲ.
ಇದು ಸ್ವತಂತ್ರ ಗ್ರಾಮ. ಏಸೂರು ಕೊಟ್ಟರು ಈ ಸೂರು ಬಿಡೆವು.
ಏಸೂರು ಕೊಟ್ಟರು ಈ ಸೂರು ಬಿಡೆವು. ಏಸೂರು ಕೊಟ್ಟರು ಈ ಸೂರು ಬಿಡೆವು. ಏಸೂರು ಕೊಟ್ಟರು ಈ ಸೂರು ಬಿಡೆವು.